ಇದು ಹಿತಕಾರಿ ನರ್ಸರಿ ಇದೊಂದು ಸ್ಟಾಲಲ್ಲಿ ಇದ್ದೀವಿ. ಈ ಸ್ಟಾಲಲ್ಲಿ ವಿಶೇಷ ಹಣ್ಣುಗಳು ಅಂದರೆ ಸ್ಪೆಷಲ್ ಫ್ರೂಟ್ಸ್ದು ಒಂದು ಸೆಕ್ಷನ್ ಇಟ್ಟಿದ್ದಾರೆ. ನಮ್ಮ ಜೊತೆ ಅವರ ಬೈರಾರೆಡ್ಡಿ ಅವರಿದ್ದಾರೆ. ಅವರು ಸ್ವಲ್ಪ ಇದ್ರ ಬಗ್ಗೆ ನಮಗೆ ಮಾಹಿತಿ ಕೊಡ್ತಾರೆ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ಏನೇನು ಇದು ವಿಶೇಷ ಸ್ಪೆಷಲ್ ಫ್ರೂಟ್ಸ್ ಏನೇನಿದೆ ಸರ್?
ಸ್ಪೆಷಲ್ ಫ್ರೂಟ್ಸ್ ಅಂದರೆ ನಮ್ಮಲ್ಲಿ ಮುಖ್ಯವಾಗಿ ನಾವು ಕೆಲವೊಂದು ಗಿಡಗಳನ್ನ ನಾವು ಪ್ರಮೋಟ್ ಮಾಡ್ತಾ ಇದ್ದೀವಿ. ಅಂದರೆ ರೈತರಿಗೆ ಅವ್ರಿಗೆ ಆದಾಯ ತಂದು ಕೊಡಬೇಕು, ಸುಲಭವಾಗಿ ಬೆಳೆಸಂಗೂ ಇರಬೇಕು. ಆ ದೃಷ್ಟಿಯಿಂದ ನಾವೊಂದು ಬಟರ್ ಫ್ರೂಟ್, ಇವಾಗ ಬೆಣ್ಣೆ ಹಣ್ಣು ಅಂತ ಹೇಳ್ತೀವಿ ನೋಡಿ, ಅದು ಭಾಳಷ್ಟು ಪಾಪ್ಯುಲರ್ ಆಗ್ತಿದೆ. ಜೊತೆಗೆ ಹಲಸನ್ನು ಪಾಪ್ಯುಲರ್ ಆಗ್ತಾ ಇದೆ. ಜೊತೆಗೆ ನೇರಳೆ ಕೂಡ ತುಂಬ ಹೆಚ್ಚಿನ ಒಂದು ವ್ಯಾಲ್ಯೂ ಇದೆ. ಅದು ಕಮರ್ಷಿಯಲ್ ವಾಣಿಜ್ಯಿಕವಾಗಿ ಅದನ್ನು ಹೆಚ್ಚಿನ ಮಟ್ಟದಲ್ಲಿ ಬೆಳೆಸಿ ಉತ್ತಮವಾಗಿ ಅದನ್ನು ಬೆಳೆಸ್ಬೋದು. ಅದ್ರ ಜೊತೆಗೆ ನಮ್ಮದು 100 ಥರ ಗಿಡಗಳಂತೂ ಇದ್ದಾವೆ. ಅದರಲ್ಲಿ ಕಮರ್ಷಿಯಲ್ಲು ಇದ್ದಾವೆ, ಮೈನರ್ ಫ್ರೂಟ್ಸ್ ಇದ್ದಾವೆ, ಎಕ್ಸೋಟಿಕ್ ಅಂತ ಹೇಳ್ತೀವಿ, ಬೇರೆ ದೇಶದಿಂದ ಬಂದಂಥವು, ಅವುಗಳೆಲ್ಲ ಸೇರಿ ಒಟ್ಟಿಗೆ ಒಂದು 100 ಥರದ ಗಿಡಗಳಂತೂ ಇದ್ದಾವೆ ನಮ್ಮಲ್ಲಿ. ಅದರಲ್ಲಿ ಮುಖ್ಯವಾಗಿ ನಾವು ಈ ಮೂರನ್ನು ನಾನು ಆಗಲೇ ಹೇಳಿದಾಗೆ ಮೂರನ್ನು ನಾವು ಪ್ರಮೋಟ್ ಮಾಡ್ತಾ ಇದ್ವಿ. ಅದರಿಂದ ರೈತರಿಗೆ ಹೆಚ್ಚಿನ ಒಂದು ಆದಾಯ ಬರುತ್ತೆ. ಮೇಲ್ಗಡೆ ತಾವು ನೋಡ್ಬೋದು, ಅಲ್ಲಿ ಒಂದು ಬಟರ್ ಫ್ರೂಟ್ ಅಂತ, ಅದು ಬೆಣ್ಣೆ ಹಣ್ಣಲ್ಲಿ ಅಲ್ಲಿ 3 ವೆರೈಟಿ ಇದ್ದಾವೆ. ಬೆಂಗಳೂರು ಗ್ರ್ಯಾಂಡು, ಫ್ಲಾರಿಡಾ ಗೋಲ್ಡು ಮತ್ತು ಹಾಸ್ ಅಂತ. ಅವೆರಡು ಸ್ವಲ್ಪ ಇವಾಗ ಮೊದಲ ಎರಡು, ಮೊದಲನೇ ಬೆಂಗಳೂರು ಗ್ರ್ಯಾಂಡು, ಫ್ಲಾರಿಡಾ ಗೋಲ್ಡು ಒಂದು ಬಲ್ಬ್ ಶೇಪ್ ಬರುತ್ತೆ ಅಥವಾ ಒಂದು ಕಾನಿಕಲ್ ಶೇಪ್ ಅಂತ ಹೇಳ್ತೀವಿ, ಆ ಶೇಪಲ್ಲಿ ಇರ್ತವೆ. ಹಾಸ್ ಬಂದು ಸ್ವಲ್ಪ ರೌಂಡ್ ಆಗಿ ಇರುತ್ತೆ. ಇವತ್ತು ಹಾಸ್ ಅಂದರೆ ಮೆಕ್ಸಿಕನ್ ಹಾಸ್ ಇತ್ತೀಚೆಗೆ ಅದು ಬಿಡುಗಡೆ ಆಗಿದೆ. ಅದು ತುಂಬ ಚೆನ್ನಾಗಿ ಅದರಲ್ಲಿ ಹೆಚ್ಚಿನ ಒಂದು ಪೋಷಕಾಂಶಗಳು ಜಾಸ್ತಿ ಇರೋದ್ರಿಂದ ಜನಗಳು ಮತ್ತು ಭಾಳ ಜನ ಇಷ್ಟಪಡ್ತಾರೆ. ದೊಡ್ಡ ದೊಡ್ಡ ಸ್ಟಾರ್ ಹೋಟ್ಲ್ಗಳಲ್ಲಿ ಅದಕ್ಕೆ ಡಿಮ್ಯಾಂಡ್ ಜಾಸ್ತಿ ಇದೆ. ಅದನ್ನು ಮಿಲ್ಕ್ ಶೇಕ್ ಆಗಿ ಬಳಸ್ತಾರೆ ಅಥವಾ ಫ್ರೂಟ್ ಸಲಾಡು ಇಂಥದಕ್ಕೆಲ್ಲ ಬಳಸೋದ್ರಿಂದ ಅದು ಭಾಳಷ್ಟು ವ್ಯಾಲ್ಯೂನು ಅದಕ್ಕೆ ಹೆಚ್ಚಿಗೆ ಇದೆ. ಅದು ಇವತ್ತು 1,000 ರೂಪಾಯಿ ತನಕ 1 ಕಿಲೋ ಹೋಗ್ತಾ ಇದೆ ಅದು ಹಾಸು ಅನ್ನೋದು. ಇನ್ನು ಉಳಿದ ಎರಡೂ ಇನ್ನು 150ರಿಂದ 250 ರೂಪಾಯಿ 1 ಕಿಲೋ ತನಕ ಹೋಗ್ತಾ ಇದ್ದಾವೆ. ಜೊತೆಗೆ ನಮ್ಮಲ್ಲಿ ಹಲಸಲ್ಲಿ ಬೈರಚಂದ್ರ, ಲಾಲ್ಬಾಗ್ ಮಧುರ ಅಂತಕ್ಕಂಥ ಇದ್ದಾವೆ. ಜೊತೆಗೆ ಮಹಾಕಾಳಿ ರೆಡ್ ಇದೆ, ಡ್ಯಾಂಗ್ಸೂರ್ಯ ಅಂತಿದೆ, ಸಿದ್ದು ಅಂತಿದೆ, ವಿಯೆಟ್ನಾಂ ಅರ್ಲಿ ಅಂತಿದೆ. ಇವೆಲ್ಲ ನಾವು ಕಸಿ ಮಾಡಿಕೊಡೋದ್ರಿಂದ 1 ವರ್ಷದಿಂದ 2 ವರ್ಷದೊಳಗೆ ಅದು ಫಸಲು ಬಂದ್ಬಿಡುತ್ತೆ ಅದು. ಹಾಗಾಗಿ ರೈತರಿಗೆ ಬೇಗನೆ ಫಸಲು ಬರುತ್ತೆ. ಆಮೇಲೆ ಇವು ಹೆಚ್ಚಿನ ಒಂದು 8ರಿಂದ 10 ತಿಂಗಳು, ಒಮ್ಮೊಮ್ಮೆ 1 ವರ್ಷದ ತನಕನೂ ವಿಯೆಟ್ನಾಂ ಅರ್ಲಿ ಅಂತಿದೆ ನೋಡಿ, ವರ್ಷವಿಡೀ ಇದು ಕಾಯಿ ಬಿಡ್ತಲೇ ಇರುತ್ತೆ. ಇದರಲ್ಲಿ ಒಂದು ಅಂಟು ಕಡಿಮೆ ಇರುತ್ತೆ. ವಿಯೆಟ್ನಾಂ ಅರ್ಲಿ ಅಥವಾ ಗಮ್ಲೆಸ್ ಅಂತ ಒಂದಿದೆ, ಅದರಲ್ಲಿ ಪೂರ್ತಿ ಅಂಟೇ ಇರೋದಿಲ್ಲ. ಇಂಥವು ತಳಿಗಳು ನಮ್ಮಲ್ಲಿ ಹೆಚ್ಚಿಗೆ ಇದ್ದಾವೆ. ಮ್ಯಾಕ್ಸಿಮಮ್ ತೊಳೆನೂ ಇರೋದ್ರಿಂದ ಜನಗಳು ಇಷ್ಟಪಡ್ತಾರೆ, ಹೆಚ್ಚಿನ ಇಳುವರಿನೂ ಬರುತ್ತೆ, ಅವರಿಗೆ ಒಂದು ರೀತಿ ಆದಾಯನೂ ಹೆಚ್ಚಿಗೆ ಆಗುತ್ತೆ. ಆಮೇಲೆ ಇತ್ತೀಚೆಗೆ ಸ್ವಲ್ಪ ಸಂಸ್ಕರಣಾ ಘಟಕಗಳು ಬರ್ತಾ ಇದ್ದಾವೆ ಹಲಸಿಗೆ, ಹಾಗಾಗಿ ಬಹಳಷ್ಟು ಬೇಡಿಕೆನೂ ಬರ್ತಾ ಇದೆ. ಇವತ್ತು ಒಂದು ಕಿಲೋ ಹಲಸು 50 ರೂಪಾಯಿ ತನಕ ಹೋಗ್ತಾ ಇದೆ. ಒಂದು ಕಚ್ಚಾ ಹಣ್ಣು ನಾವು ಮಾರಾಟ ಮಾಡಿದ್ರೆ 1 ಕೆಜಿಗೆ 50 ರೂಪಾಯಿ ತನಕ ಮಾರಾಟ ಆಗ್ತಾ ಇದೆ. ಹಾಗಾಗಿ ಅದರಿಂದನೂ ಲಾಭ ತಗೊಳ್ಬೋದು ರೈತರು. ಅದಾದ ನಂತರ ನೇರಳೆನ ನಾವು ಒಂದು ವಿಶೇಷ ಹಣ್ಣು ಅಂತಲೇ ಹೇಳ್ತೀವಿ. ಅದರಲ್ಲಿ ಪಟೇಲ್ ಜಂಬು ಅಂತಕ್ಕಂಥದ್ದನ್ನು ನಾವು NC ಪಟೇಲ್ರು ಅಂತ ಅವ್ರ ತೋಟದಿಂದ ನಾವು ಅದನ್ನು ಸೆಲೆಕ್ಟ್ ಮಾಡಿ ತೊಗೊಂಡು ಬಂದು ನಾವು ಅದನ್ನು ಕಸಿ ಮಾಡಿ ಕೊಡ್ತಾ ಇದ್ದೇವೆ. ಅದರಲ್ಲಿ ಹೆಚ್ಚಿನ ಇಳುವರಿ ಜೊತೆಗೆ ಹಣ್ಣು ತುಂಬ ದೊಡ್ಡದಿರುತ್ತೆ, ಬೀಜ ತುಂಬ ಕಡಿಮೆ ಇರುತ್ತೆ. ಅಂದರೆ ತಿಂತಕ್ಕಂಥ ಪೋರ್ಷನ್ ಜಾಸ್ತಿ ಇರುತ್ತೆ, ಬೀಜದ ಅಂಶ ತುಂಬ ಕಡಿಮೆ ಇರುತ್ತೆ. ಹಾಗಾಗಿ ಭಾಳ ಇಷ್ಟಪಡ್ತಾರೆ. ಇವತ್ತು ಅದರಿಂದ ನಾಲ್ಕಾರು ಜನ ಡಯಾಬಿಟಿಕ್ನವರು ತುಂಬ ಒಳ್ಳೆಯದು. ಭಾಳಷ್ಟು ಅದರಲ್ಲಿ ಔಷಧಿ ಗುಣಗಳು ಜಾಸ್ತಿ ಇದ್ದಾವೆ ಇದರಲ್ಲಿ, ಯಾವುದರಲ್ಲಿ ನಮ್ಮ ನೇರಳೆಯಲ್ಲಿ. ಹಾಗಾಗಿ ಇವುಗಳನ್ನ ನಾವು ಸ್ಪೆಷಲ್ ಫ್ರೂಟ್ಸ್ ಅಂತ ಹೇಳ್ತೀವಿ. ಅದರ ಜೊತೆಗೆ ನಮ್ಮಲ್ಲಿ ನೂರಾರು ಎಕ್ಸೋಟಿಕ್ ಫ್ರೂಟ್ಸ್ ಕೂಡ ಇದ್ದಾವೆ, ಅಂದರೆ ಹೊರದೇಶದಿಂದ ಬಂದಂಥವು, ಪಿಯರು, ಪೀಚು.
ಇವೇನು ಸರ್ ಈ ಥರ ಇದಾವಲ್ಲ ಇಲ್ಲಿ?
ಇಲ್ಲಿ ಬಂದರೆ ತಾವು ಕೆಲವೊಂದು ಹಣ್ಣುಗಳನ್ನ ತಾವಿಲ್ಲಿ ನೋಡ್ಬೋದು. ಇದು ಸೀತಾಫಲ, ಇದರಲ್ಲಿ 3-4 ಜಾತಿ ಇದ್ದಾವೆ. ಇದರಲ್ಲಿ ಬೀಜ ಕಡಿಮೆ, ತಿಂತಕ್ಕಂಥ ಪೋರ್ಷನ್ನು ಜಾಸ್ತಿ, ಪಲ್ಪ್ ಜಾಸ್ತಿ ಇರುತ್ತೆ.
ಪಲ್ಪ್ ಜಾಸ್ತಿ.
ಇದು ಮತ್ತೆ ನಾನು ಹಾಸ್ ಅಂತ ಅಲ್ಲಿ ತೋರಿಸಿದ್ನಲ್ಲ ನಿಮಗೆ, ಬಟರ್ ಫ್ರೂಟಲ್ಲಿ ಇದೊಂದು ಹಾಸ್ ವೆರೈಟಿ. ಅದರಲ್ಲಿ ವೆರೈಟೀಸು ಇದು ಬೇರೆ, ಇದು ಬೇರೆ ವೆರೈಟೀಸು. ಇದರಲ್ಲೂ ಅಷ್ಟೇ ಬೀಜ ತುಂಬ ಕಡಿಮೆ ಇರುತ್ತೆ. ಅರ್ಕ ಸಹನ ಅಂತೀವಿ, NMK gold ಅಂತ ಕರಿತೀವಿ, ಬಾಲ್ನಗರ್ ಅಂತ ಕರಿತೀವಿ, ಹಾಗೆ ವೆರೈಟೀಸು. ಹಾಗೆ ಮತ್ತು ಬಟರ್ ಫ್ರೂಟಲ್ಲಿ ಆಗಲೇ ನಾನು ತಮಗೆ ಹೇಳಿದೆ, ಇದು ಬಂದು ಫ್ಲಾರಿಡಾ ಗೋಲ್ಡ್ ಅಂತ. ಇದು ಇನ್ನೂ ಸ್ವಲ್ಪ ಸೈಜ್ ಬರುತ್ತೆ. ಒಂದು ಹಣ್ಣು 350 ಗ್ರಾಮ್ ತನಕ ತೂಕ ಬರುತ್ತೆ. ಅಂದರೆ 1 kgಗೆ 3 ಹಣ್ಣು ಬರುತ್ತೆ ಇವು. ತುಂಬ ಚೆನ್ನಾಗಿ ಇರುತ್ತೆ ಇದರಲ್ಲಿ. ನಂತರ ಈ ನೋನಿ ಕೂಡ ನಾವು ಇಟ್ಟಿದ್ದೇವೆ. ಇವು ಇತ್ತೀಚೆಗೆ ನೋನಿ ಟಿವಿಗಳಲ್ಲಿ ನೋಡ್ಬೋದು, ಅದು ಸಾಕಷ್ಟು ಕಾಯಿಲೆಗಳು ರಾಮಬಾಣ ಅಂತ ಅಂಥದ್ದು ಕೂಡ ನಮ್ಮಲ್ಲಿ ಇದ್ದಾವೆ. ಆಮೇಲೆ ಅಂಜೂರದ ಹಣ್ಣು ಸಹ ನಮ್ಮಲ್ಲಿ ಬೆಳೀತಾ ಇದೆ. ಅದರಲ್ಲಿ 3-4 ವೆರೈಟಿ ಕೂಡ ಇದರಲ್ಲೂ ಇದ್ದಾವೆ, ತುಂಬ ಒಳ್ಳೆಯದು. ಆಮೇಲೆ ಬಿಲಿಂಬಿ ಅಂತ ಇದು ಹುಳಿ ಇರ್ತಕ್ಕಂಥದ್ದು ಇದು ಆ್ಯಕ್ಚುಲಿ, ಬಟ್ ಇದನ್ನು ಉಪ್ಪಿನಕಾಯಿಗೆ ಬಳಸ್ತಾರೆ. ಇದರಲ್ಲಿ ಹೆಚ್ಚಿನ ನೀರಿನ ಅಂಶನ ಹೆಚ್ಚಿಗೆ ಇರುತ್ತೆ, ಜ್ಯೂಸ್ ಥರ ಬರುತ್ತೆ, ಅದನ್ನು ಉಪ್ಪಿನಕಾಯಿಗೆ ಬಳಸ್ಬೋದಾಗುತ್ತೆ. ಸೀಬೆ ಹಣ್ಣಲ್ಲಿ ಮುಖ್ಯವಾಗಿ ಸೀಬೆನಲ್ಲಿ ನಮ್ಮಲ್ಲಿ 4-6 ವೆರೈಟಿ ಇದ್ದಾವೆ. ಬೀಜನೇ ಇರೋದಿಲ್ಲ, ಅದು ವಿಶೇಷ. ಇಲ್ಲಿ ಕಟ್ ಮಾಡಿದರೆ ನೋಡಿರ್ಬೋದು, ಒಂದು ಬೀಜನೇ ಇದ್ರಲ್ಲಿ ಕಾಣ್ತಿಲ್ಲ ನಮಗೆ ಆ್ಯಕ್ಚುಲಿ. ಸೊ ಈ ಥರದ್ದು ತಳಿಗಳು ಇದ್ದಾವೆ. ಆಮೇಲೆ ಹೆಚ್ಚಿನ ಇಳುವರಿ ಬರ್ತಕ್ಕಂಥ ತೈವಾನ್ ವೆರೈಟಿಗಳಿದ್ದಾವೆ, ತೈವಾನ್ ವೈಟು, ತೈವಾನ್ ಪಿಂಕ್ ಅಂತಕ್ಕಂಥದ್ದು. ಮತ್ತು ಅಲಹಾಬಾದ್ ಸಫೇದ್ ಅಂದ್ಬಿಟ್ಟು ಬೀಜ ತುಂಬ ಸಾಫ್ಟಾಗಿ ಮೃದುವಾಗಿರುತ್ತೆ, ಗಟ್ಟಿ. ಕೆಲವೊಮ್ಮೆ ಸಾಕಷ್ಟು ಹಣ್ಣುಗಳಲ್ಲಿ ಗಟ್ಟಿ ಇರುತ್ತೆ, ನಾವು ತಿನ್ನಲಿಕ್ಕೆ ಬೇಸರ ಆಗುತ್ತೆ. ಆದರೆ ಅಲಹಾಬಾದ್ ಸಫೇದ್ ಅಲ್ಲಿ ಬರ್ತಕ್ಕಂಥ ಬೀಜ ಮೃದುವಾಗಿರೋದ್ರಿಂದ ಈಸಿಯಾಗಿ ನಾವು ಕಡಿದು ಅದನ್ನು ಭಾಳಷ್ಟು ತುಂಬ ಚೆನ್ನಾಗಿ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಜೊತೆಗೆ ಕರೋಂಡಾ ಚೆರ್ರೀಸ್ ಇದೆ, ಬೆರ್ರೀಸ್ ಇದೆ ನಮ್ಮಲ್ಲಿ. ಇದನ್ನು ಕರೋಂಡಾ ಚೆರ್ರಿ ಅಂತೀವಿ. ಇದು ಒಳ್ಳೆ ಟೇಸ್ಟ್ ಇರುತ್ತೆ. ಇದನ್ನು ಇದರಲ್ಲಿ ಸ್ವಲ್ಪ ಹುಳಿ ಅಂಶ ಇದ್ರೂ ಇದು ಇಮ್ಯುನಿಟಿನ ಹೆಚ್ಚಿಗೆ ಮಾಡುತ್ತೆ ಮನುಷ್ಯರಲ್ಲಿ. ಇವಾಗ ಇತ್ತೀಚೆಗೆ ಕರೋನಾ ಅದು ಇದು ಕಾಯಿಲೆಗಳೆಲ್ಲ ಬಂತು, ಆವಾಗ ಭಾಳಷ್ಟು ಜನರಲ್ಲಿ ಇಮ್ಯುನಿಟಿ ಕಡಿಮೆ ಆಗಿತ್ತು. ಅದನ್ನು ಹೆಚ್ಚಿಸೋದಕ್ಕೆ ಇಂಥ ಹಣ್ಣುಗಳೆಲ್ಲ ಭಾಳಷ್ಟು ಚೆನ್ನಾಗಿ ಕೆಲಸ ಮಾಡ್ತವೆ. ಸಾಕಷ್ಟು ಪೋಷಕಾಂಶಗಳು ಇರುತ್ತೆ. ಇದು ಅಮಟೆಕಾಯಿ ಅಂತ. ಇದು ಅಮಟೆಕಾಯಿನಲ್ಲಿ ಇದನ್ನು ಉಪ್ಪಿನಕಾಯಿಗೆ ಹಾಕಿ ಮಾಡೋದ್ರಿಂದ ಒಂದು ಉತ್ತಮವಾದಂಥ ಒಂದು ಹಣ್ಣಿದು. ಇದು ಮಾವು ಜಾತಿಗೆ ಸೇರಿದಂಥ ಇದು.
ಓ, ಆ ಥರ ಆಮಟೆಕಾಯಿ.
ಹೌದು, ಅಮಟೆಕಾಯಿ.
ಇನ್ನೊಂದು ಅಪ್ಪಟೆ ಉದ್ದ ಉದ್ದ ಬರುತ್ತಲ್ಲ ಆ ಥರ.
ಉದ್ದಕ್ಕೂ ಕೆಲವು ಬರ್ತವೆ, ವೆರೈಟೀಸ್ ಇದ್ದಾವೆ. ಅದರಲ್ಲಿ ಒಂದೊಂದು ವೆರೈಟಿ ಒಂದೊಂದು ರೀತಿ ಶೇಪ್ಗಳಿರ್ತವೆ.
ಓಕೆ
ಹಾಗಾಗಿ ಇದು. ಆಮೇಲೆ ವಾಟರ್ ಆಪಲ್ ಅಂತ, ಇದು ನೀರು ಸೇಬು ಅಂತ ಕರಿತೀವಿ.
ಓಕೆ.
ಇದನ್ನು ದೊಡ್ಡದು ಬರುತ್ತೆ ಸೈಜ್ ಆ್ಯಕ್ಚುಲಿ. ನಮ್ಮಲ್ಲಿ ಈಗ ಸದ್ಯಕ್ಕೆ ಈ ಸೈಜ್ ಇದ್ದರಿಂದ ತಂದಿದ್ದೇವೆ ನೀವು ತೋರಿಸ್ಲಿಕ್ಕೆ ಜನಗಳಿಗೆ. ಇದು ಇದರ 2ರಷ್ಟು 3ರಷ್ಟು ಸೈಜ್ ಬರುತ್ತೆ. ಹೆಚ್ಚಿನ ನೀರಿನ ಅಂಶ ಇರುತ್ತೆ, ಸಿಹಿಯಾಗೂ ಇರುತ್ತೆ. ಹಾಗಾಗಿ ಇದನ್ನು ರೆಡ್ ವಾಟರ್ ಆಪಲ್ ಅಥವಾ ಲಾಲ್ ಮಿಠಾಯಿ ಅಂತ ಕರಿತೀವಿ. ಇದು ಭಾಳ ಜನ ಇಷ್ಟಪಟ್ಟು ತಗೊಂಡೋಗಿ ಹಾಕ್ತಿದ್ದಾರೆ.
ಮಾರ್ಕೆಟ್ ಸ್ವಲ್ಪ ಕಡಿಮೆ ಇದೆ ಇದಕ್ಕೆಲ್ಲನೂ. ಇವಾಗ ಇಲ್ಲಿಂದ ಆಚೆಗೆ ಸ್ವಲ್ಪ ಇದು ಉತ್ತಮವಾಗ್ತದೆ, ಮಾರ್ಕೆಟು ಅವೇರ್ನೆಸ್ ಬರ್ತಾ ಇದೆ
ಆಮೇಲೆ ಅವೇರ್ನೆಸ್ ಆಗುತ್ತೆ.
ಸರ್ ಇಲ್ಲಿ ನೋಡಿ ಕೀನಟ್ಟು
ಈ ಥರದ್ದೊಂದಷ್ಟು. ಆಮೇಲೆ ಪೀನಟ್ ಬಟರ್ ಫ್ರೂಟ್ ಅಂತ ಒಂದು
ಇದು ಹಣ್ಣಾಗಿರ್ತದೆ.
ಪೀನಟ್ ಬಟರ್ ಫ್ರೂಟ್ ಅಂದ್ಬಿಟ್ಟು ಅದು ಮೈನರ್ ಫ್ರೂಟ್ಗೆ ಹೇಳ್ತೀವಿ ನಾವು ಇಂಥವೆಲ್ಲ.
ಸರ್ ಅಲ್ಲಿದೆ ನೋಡಿ, ಅದೇ
ಆ ಗಿಡ ಅಲ್ಲಿದೆ, ನಿಜ ನಿಜ.
ಇಲ್ಲಿ ಕಾಯಿ ಬಿಟ್ಟಿದೆ,
ಅಲ್ಲಿ ಅದು ಹಸಿದಿದ್ದಾಗ ತಿಂದಾಗ ಅದು ಒಂದು ರೀತಿ ಪೀನಟ್ ಅಂದರೆ ಕಡಲೆ
ಬೀಜನ ತಿನ್ಬೋದು ನೋಡಿ.
ಓ, ಕಡಲೆ ಬೀಜ ಥರ.
ಬೀಜ ಥರ ಇರುತ್ತೆ.
ತಿನ್ನಿ ಸರ್, ಒಂದು ತಿನ್ನಾಗೆ ತಿನ್ನಿ.
ಅದೇ ರೆಕಾರ್ಡ್ ಮಾಡ್ತಿದ್ದಾರೆ ಅವರು.
ಹಾಂ,
ಆಮೇಲೆ ಹಣ್ಣಾದ ನಂತರ ಅದು ಬೆಣ್ಣೆ ಒಳಗಡೆ ತುಂಬ ಸಾಫ್ಟ್ ಸ್ಮೂತ್ ಆಗಿರುತ್ತೆ. ತಾವು ಇದು ನೋಡ್ಬೋದು ಇಲ್ಲಿ. ಇದು ಒಳ್ಳೆ ಬೆಣ್ಣೆ ಹಣ್ಣು, ಬೀಜ ಬೇಕಿಲ್ಲ.
ಅಂದರೆ ಬೀಜ ಸಮೇತ ತಿನ್ಬಿಡ್ಬೋದು.
ಹಾಗೆ ಅದ್ರ ಮೇಲ್ಗಡೆ ತಕ್ಕಂಥ ಪಲ್ಪ್ ಅಂತ ಏನು ಹೇಳ್ತೀವಿ ಅದನ್ನು ನಾವು ತಿನ್ಬೋದಾಗುತ್ತೆ. ಭಾಳ ಒಳ್ಳೆ ಬೆಣ್ಣೆ ಹಣ್ಣು ಥರ ಒಳ್ಳೆ ಸ್ವಲ್ಪ ಸ್ವೀಟು ಬಂದಿರುತ್ತೆ.
ಹಾಂ,
ಅದೇನು ಹಸಿದಿದ್ದಾಗ ಕಡಲೆ ಬೀಜ ಥರ ಇರುತ್ತೆ. ಹಂಗಾಗಿ ಅದಕ್ಕೆ ಇದಕ್ಕೆ ಪೀನಟ್, ಹೌದು, ಕಡಲೆ ಬೀಜ ಥರ ಇರುತ್ತೆ.
ಅಂದರೆ ಓಕೆ ಓಕೆ, ಅಂದರೆ ಪಲ್ಪಿನೇ ಕಡಲೆ ಬೀಜ ಥರ ಇರುತ್ತೆ.
ಇದನ್ನು ರುಚಿ ನೋಡ್ಬೋದು ತಾವು. ಇಲ್ಲ ನಮ್ಮ ನರ್ಸರಿಗೆ ಬಂದರೆ ಇನ್ನೂ ಫ್ರೆಶ್ ಆಗಿರ್ತಕ್ಕಂಥದ್ದು ನಿಮ್ಗೆ ಕೊಡ್ತೇವೆ. ಟೇಸ್ಟ್ ನೋಡಿದಾಗ ಕಡಲೆ ಬೀಜ ಥರ ಇರುತ್ತೆ. ಹಣ್ಣು ಆದಮೇಲೆ ಬೆಣ್ಣೆ ಹಣ್ಣು ಥರ ಒಳ್ಳೆ ಬೆಣ್ಣೆ ಸ್ಮೂತಾಗಿ ಜೆಲ್ ಥರ ಇರುತ್ತೆ, ಒಳ್ಳೆ ಸಿಹಿನೂ ಇರುತ್ತೆ, ಖುಷಿಯಾಗಿ ತಿನ್ಬೋದು.
ಹಾಂ ಹಾಂ,
ಇನ್ನು ನಾವು ಮೈನರ್ ಫ್ರೂಟ್ಸಲ್ಲಿ ನಾವು ಮಾಡ್ತೀವಿ. ಭಾಳ ಇವರು ಇತ್ತೀಚೆಗೆ ಸ್ವಲ್ಪ ಇದು ಅಭಿವೃದ್ಧಿ ಆಗ್ತಾ ಇದೆ, ಪಾಪ್ಯುಲರ್ ಆಗ್ತಾದೆ ಅಂತ ಹೇಳ್ಬೋದು, ಜನಪ್ರಿಯ ಗಳಿಸ್ತಾ ಇದ್ದೀವಿ. ಹಾಗೆ ನಮ್ಮಲ್ಲಿ ಕರುಂಡ ಚೆರಿದು ಆಗಲೇ ಹೇಳಿದೆ. ಈ ರೀತಿಯಾಗಿ ಒಟ್ಟು ನಮ್ಮಲ್ಲಿ 100 ಹಲಸು ಆಗಲೇ ತೋರಿಸಿದಲ್ಲ ನಿಮಗೆ.
ಇದು ಸರ್ ಹಲಸು.
ನೋಡಿ, ಇದು ಜಾಕ್ ಫ್ರೂಟ್. ಇದು ಒಂದು ಡ್ಯಾಂಗ್ ಸೂರ್ಯ ಅಂತ ಕೆಂಪು ತೊಳೆಗಳಿರುತ್ತೆ ಇದರಲ್ಲಿ.
ಹ್ಞೂ, ಓಕೆ ಓಕೆ, ಹ್ಞೂ
ಅಲ್ಲಿ ವಿಯೆಟ್ನಾಮಲ್ಲಿ ಅಂತ ಇನ್ನೊಂದಿದೆ.
ಓಕೆ,
ನಮ್ಮಲ್ಲಿ ಒಂದು 20 ಥರದ ಒಂದು ತಳಿಗಳಿದ್ದಾವೆ. ಸದ್ಯಕ್ಕೆ ಇವು ನಾವು ಎಕ್ಸಿಬಿಷನ್ಗೋಸ್ಕರ ಎರಡು ತಂದಿದ್ದೇವೆ.
ಹ್ಞೂ ಹ್ಞೂ
ಇವುಗಳಲ್ಲಿ ಅಂಟು ಕಡಿಮೆ ಇರುತ್ತೆ.
ಹ್ಞೂ
10 ತಿಂಗಳು ನಮಗೆ ಕಂಟಿನ್ಯೂಸ್ ಆಗಿ ಸತತವಾಗಿ ಹಣ್ಣುಗಳನ್ನು ಕೊಡ್ತಾ ಇರುತ್ತೆ ಇವೆಲ್ಲನೂ.
ಹ್ಞೂ
ಹಾಗಾಗಿ ಜನಗಳಿಗೇನು ಅಂದರೆ ಹೆಚ್ಚಿನ ತೊಳೆಗಳು ಇರುತ್ತೆ.
ತೊಳೆಗಳು ಇರುತ್ತೆ. ಓಕೆ, ಹಂಗಾದ್ರೆ ವರ್ಷ ಪೂರ್ತಿ ದುಡ್ಡು ಆಗ್ತಿರುತ್ತೆ ರೈತರಿಗೆ.
ದುಡ್ಡಾಗ್ತಿರುತ್ತೆ.
ಹಾಂ,
ಇತ್ತೀಚೆಗೆ ಸಂಸ್ಕರಣಾ ಘಟಕಗಳು ಬರ್ತಾ ಇದ್ದಾವೆ, ಬೇಡಿಕೆನೂ ಹೆಚ್ಚಾಗ್ತಾ ಇದೆ ಇವಕ್ಕೆಲ್ಲನೂ.
ಹೌದು. ಹ್ಞೂ
ಭಾಳ ಜನ ಇವತ್ತು ಬೇರೆ ದೇಶ ಬೇರೆ ರಾಜ್ಯಗಳಿಗೆ ಕಳಿಸ್ಕೊಡ್ತಾ ಇದ್ದಾರೆ ಇವತ್ತು.
ಹ್ಞೂ
ಇದರಲ್ಲಿ ಬಿಡಿಸಿ ತೊಳೆಗಳಿಗೂ ಡಿಮ್ಯಾಂಡು. ತೊಳೆಗಳನ್ನ ನಾವು ಬಿಡಿಸ್ಕೊಟ್ರೆ ಅವರೇ 100 ರೂಪಾಯಿಂದ 150 ರೂಪಾಯಿ ತನಕ ನಮಗೆ ಕೊಡ್ತಾ ಇದ್ದಾರೆ ಒಂದು ಕಿಲೋಗೆ.
ಹ್ಞೂ
ಸೊ ಅದನ್ನು ಬಾಕ್ಸ್ಗಳಲ್ಲಿ ಮಾಡಿ ರಿಫ್ರಿಜರೇಷನ್ ಮೂಲಕ ತಮಿಳುನಾಡು, ಆಂಧ್ರ, ಬೇರೆ ಬೇರೆ ರಾಜ್ಯಗಳಿಗೆಲ್ಲ ಕಳಿಸಿ ಒಳ್ಳೆ ದುಡ್ಡು ಮಾಡ್ತಾ ಇದ್ದಾರೆ ಅಂಥದ್ದು ಕೂಡ ಇದೆ. ಹಾಗಾಗಿ ಇದರಲ್ಲಿ ದುಡ್ಡು ಮಾಡ್ತಕ್ಕಂಥ ಬೆಳೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹ್ಞೂ ಇದು ನುಗ್ಗೆ ಇವೆಲ್ಲ ಇದೆ.
ಜೊತೆಗೆ ಇನ್ನು ತರಕಾರಿ, ನುಗ್ಗೆ, ಬಾಳೆ, ಪಪಾಯ ಇವುಗಳನ್ನು ಸಹ ನಾವು ಬೆಳೀತಾ ಇದ್ದೀವಿ.
ಹ್ಞೂ ನಿಮ್ದು tissue culture lab ಇದೆಯಲ್ಲ?
ಟಿಶ್ಯೂ ಕಲ್ಚರ್ ಲ್ಯಾಬೊರೇಟರಿ ಇದೆ ನಮ್ಮಲ್ಲಿ.
ಹ್ಞೂ, ಓಕೆ ಸರ್.
ಅದರಲ್ಲಿ ನಾವು ಬಾಳೆ ಮಾಡ್ತಿದ್ವಿ, ಮತ್ತು ದಾಳಿಂಬೆ, ತೇಗ, ಮತ್ತು ಬಿದಿರು ಇವುಗಳನ್ನೆಲ್ಲನೂ ನಾವು ಟಿಶ್ಯೂ ಕಲ್ಚರ್ನಲ್ಲಿ ಮಾಡಿ ರೈತರಿಗೆ ಕೊಡ್ತಾ ಇದ್ದೇವೆ.
ಹಾಂ, ಮತ್ತೆ ಇದು ಒಂದು 30-40 ಸೈಟ್ ಅಂತ ಅನ್ಸುತ್ತೆ.
ಮೇಲ್ ಹೌದು, ಇದು ತಾರಸಿ ತಾವಲ್ಲಿ ನೋಡ್ಬೋದು, ತಾರಸಿ ಹಣ್ಣಿನ ತೋಟ ಅಂತ ಇದು.
ಅದೇನ್ ಲೇಔಟ್ ಅದು ನಿಮ್ಗೆ ಅದು? ಹ್ಮ್,
ಈ ತಾರಸಿ ಹಣ್ಣಿನ ತೋಟದಲ್ಲಿ ಅಂದರೆ ಯಾವ ರೀತಿ ಅಂದರೆ ನಮ್ಮ ಮನೆಗಳ ಮೇಲೆ ಸ್ವಲ್ಪ ಜಾಗ ಇರುತ್ತೆ, ಅದನ್ನು ನಾವು ತಾರಸಿ ಅಂತ ಹೇಳ್ತೇವೆ ನೋಡಿ. ಈಗ ಅಲ್ಲಿ 30-40 ಜಾಗ ಏನಾದರೂ ಇದ್ದರೆ
ಓಕೆ. ಅಂದ್ರೆ ಟೆರೆಸ್.
ಟೆರೆಸ್ ಮೇಲೆ 30ರಿಂದ 40, 35 ಗಿಡಗಳನ್ನ ನಾವು ಇಡ್ಬೋದಾಗತ್ತೆ.
ಹಾಂ,
ಅಂದರೆ ದೊಡ್ಡ ಒಂದು ಕಂಟೈನರ್ಸ್ ಅಂತ ಏನಿರುತ್ತೆ, ಪ್ಲಾಸ್ಟಿಕ್ ಬ್ಯಾಗ್ ಆಗ್ಬೋದು ಅಥವಾ ಒಂದು ಡ್ರಮ್ ಆಗ್ಬೋದು, ಕಟ್ ಮಾಡಿದ ಡ್ರಮ್ ಆಗ್ಬೋದು, ಇಂಥವುಗಳಲ್ಲಿ ನಾವು ಗಿಡಗಳನ್ನ ನೆಟ್ಟು ಆರೈಕೆ ಮಾಡಿದ್ದಾದರೆ ನಾವು ಫ್ರೆಶ್ ಆಗಿ ಅಲ್ಲೇ ಒಂದು ತಾಜಾ ಹಣ್ಣುಗಳನ್ನು ಅಲ್ಲೇ ನಾವು ಕೊಯ್ಲು ಮಾಡಿ ನಾವು ಮನೆಯವರು ಅಲ್ಲೇ ತಿನ್ಬೋದು.
ಓಕೆ. ಹಾಂ,
ಅದು ಮತ್ತು ಮೇಂಟೆನೆನ್ಸು ತುಂಬ ಈಸಿ ಆಗುತ್ತೆ. ಅದ್ರ ಮೇಲ್ಗಡೆ ಇದೆ
ಇದು ನಂಬರಿಂಗ್ ಹೆಂಗ್ ಕೊಟ್ಟಿದ್ದೀರಾ? 1 2 ಏನ್ ಇಂಡಿಕೇಶನ್ ಆಗುತ್ತೆ ಅದು? ಅಂದ್ರೆ ರೆಡ್ ಗ್ರೀನ್ ಅದೆಲ್ಲ.
ಅಷ್ಟು ಮರಗಳನ್ನು ಹಾಂ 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 ಅಲ್ಲಿ 1ರಿಂದ 11ಕ್ಕೆ ಎಷ್ಟು ಡಿಫ್ರೆನ್ಸ್ ಡಿಸ್ಟೆನ್ಸ್ ಅನ್ನೋದಕ್ಕೋಸ್ಕರ ನಾವು ಅಲ್ಲಿ ಹೇಳ್ತೀವಿ.
ಗ್ರೀನ್ ಅಂದ್ರೆ ಏನು, ರೆಡ್ ಆದ್ರೆ ಏನು? ಹಾಂ, ಓಕೆ ಓಕೆ, ಆ ಥರ.
ಅಲ್ಲಿ ನಾವು ಮೇನ್ ಪ್ಲಾಂಟ್ಸ್ ಅಂತ ಹೇಳ್ತೀವಿ, ಅವುಗಳನ್ನ ಹಾಕ್ಕೊಳ್ಳೋದು.
ಓಕೆ, ಹಾಂ,
2 ಮತ್ತು 4ರಲ್ಲಿ ನಾವು ಮೈನರ್ ಪ್ಲಾಂಟ್ಸ್ ಅಂದರೆ ಸ್ವಲ್ಪ ಹೆಚ್ಚಿಗೆ ಒಂದು ಈ ಕೆನೋಪಿ ಅಂತ ಏನು ಹೇಳ್ತೀವಿ, ಅದು ಕಡಿಮೆ ಬರ್ತಕ್ಕಂಥವನ್ನ ಅಂತ ಕಡೆಗೆ ನಾವು ಹಾಕಿರ್ತೀವಿ ಅನ್ನೋ ಉದ್ದೇಶ.
ಓಕೆ, ಹ್ಮ್, ಓಕೆ. ಅಂದ್ರೆ ಈಗ ರೆಡ್ ಮಾರ್ಕ್ ಅಲ್ಲಿ ಇರೋದು ನಿಮ್ಗೆ ಸ್ವಲ್ಪ ಮೇಜರ್ ಪ್ಲಾಂಟ್ಸ್, ಈ ಗ್ರೀನ್ ಮಾರ್ಕ್ ಅಲ್ಲಿ ಇರೋದು ನಿಮ್ಗೆ ಸ್ವಲ್ಪ ಮೈನರ್ ಪ್ಲಾಂಟ್ಸ್ ಅಂತ ಹಾಕೊಂಡು ಆ ತರ ನಿಮ್ಗೆ ಒಂದು ಕಾನ್ಸೆಪ್ಟ್.
ಮೇಜರ್ ಪ್ಲಾಂಟ್ಸ್ ಇರುತ್ತೆ, ಇದು ಮೈನರ್, ಸ್ವಲ್ಪ ಮೈನರ್ ಪ್ಲಾಂಟ್ಸ್ ಅಂತ. ಹೌದೌದು, ಮೈನರ್ ಪ್ಲಾಂಟ್ಸ್ ಇರುತ್ತೆ ನಿಜ, ಹಾಗಾಗಿ ಇರುತ್ತೆ. ಹೌದು,
ಅಂದ್ರೆ ದೊಡ್ಡ ದೊಡ್ಡ ಬ್ಯಾಗ್ ಅಲ್ಲಿ. ಓಕೆ ಸರ್, ಇದು ಆ ತಾರಸಿ ಮೇಲೆ ಇಡೋಕೆ ಬ್ಯಾಗ್ಗಳೆಲ್ಲ ಸ್ವಲ್ಪ ದೊಡ್ಡ ದೊಡ್ಡ ಬ್ಯಾಗ್ ಇರ್ತದೆ.
3 ದಿವಸದಿಂದ ಕೋಲ್ಡ್ ಬಂದಿರೋದು ಇನ್ನೂ ಸರ್ವೋಗಿಲ್ಲ. ಹೌದೌದು, ಅದು ದೊಡ್ಡದಿದ್ದಷ್ಟು ಒಳ್ಳೇದು.
ಹಾ,
ಆ್ಯಕ್ಚುಲಿ ಅದರಲ್ಲೂ ಸಾಕಷ್ಟು ವೆರೈಟೀಸ್ ಬರುತ್ತೆ. ಏರ್ ಬ್ಯಾಗ್ಸ್ ಅಂತ ಬರುತ್ತೆ, ಪ್ಲಾಸ್ಟಿಕ್ನಲ್ಲೇ ಒಳ್ಳೆ ಸೈಜು, 5ರಿಂದ 10 ವರ್ಷ ಬಾಳಿಕೆ ಬರೋಂಥ ಬ್ಯಾಗ್ಗಳಿದ್ದಾವೆ. ಅವುಗಳ ಮೂಲಕ ನಾವು ನಾಟಿ ಮಾಡಿ ಸರಿಯಾದ ರೀತಿಯಲ್ಲಿ ಗೊಬ್ಬರ ಮಿಶ್ರಣ ಮಾಡಿ ನಾವು ಹಾಕಿದ್ದಾದರೆ 4-5 ವರ್ಷ ಅದನ್ನು ಬದಲಾಯಿಸೋ ಅವಶ್ಯಕತೆ ಬರೋದಿಲ್ಲ. ಆಮೇಲೆ ಟೈಮ್ ಟು ಟೈಮ್ ಸ್ವಲ್ಪ ನಾವು ನೋಡಿಕೊಂಡು ಕೆಲವೊಂದು ಸಾವಯವ ಅಥವಾ ರಾಸಾಯನಿಕ ಗೊಬ್ಬರಗಳನ್ನ ನಾವು ಅದಕ್ಕೆ ಕೊಡೋದ್ರಿಂದ 3 ತಿಂಗಳಿಗೋ 6 ತಿಂಗಳಿಗೊಮ್ಮೆ ಅದು ಗಿಡಗಳನ್ನ ನಾವು ಉತ್ತಮ ರೀತಿಯಲ್ಲಿ ಬೆಳೆಸ್ಕೊಂಡು ಹೋಗ್ಬೋದು, ಸಾಧ್ಯ ತಾರಸಿ ಮೇಲೆ ಬೆಳೆಸ್ಕೋಬೋದು.
ತಾರಸಿ ಮೇಲೆ ಬೆಳೆಸ್ಬೋದು.
ಒಮ್ಮೊಮ್ಮೆ ಔಷಧಿಗಳು ಕೊಡಬೇಕಾಗತ್ತೆ, ಅದನ್ನು ನೋಡಿಕೊಂಡು. ಈಗ ಆರ್ಗ್ಯಾನಿಕ್ ಅಂತ ಬಂದಾಗ ಬೇವಿನ ಎಣ್ಣೆ ಬರುತ್ತೆ, ಅದರಲ್ಲಿನೂ ನಾವು ಕೆಲವೊಂದು ಕೀಟಗಳನ್ನ ದೂರ ಮಾಡ್ಕೊಳ್ಬೋದು. ಮತ್ತು ಇನ್ನು ಕೆಲವೆಲ್ಲನೂ ರಾಸಾಯನಿಕ ಇರುವಂಥ ರಾಸಾಯನಿಕವನ್ನು ಬಳಸಿನೂ ಉತ್ತಮವಾಗಿ ಬೆಳ್ಕೋಬೋದು, ತಪ್ಪೇನಿಲ್ಲ. ಈ ರೀತಿಯಾಗಿ ಅದು ತಾರಸಿ ಮೇಲೆ ಉತ್ತಮವಾದಂಥ ಒಂದು ತಾಜಾ ಹಣ್ಣುಗಳನ್ನ ನಾವು ಬೆಳ್ಕೊಳ್ಬೋದು ಅಂತ ಹೇಳ್ತೀವಿ.
ಮತ್ತೆ ಸರ್, ಇದೆಲ್ಲ ಎಷ್ಟೆಷ್ಟು ವರ್ಷಕ್ಕೆ ಬರುತ್ತೆ ಸರ್ ಈ ಫ್ರೂಟ್ಸ್ ಎಲ್ಲ?
ಇದೆಲ್ಲ ಒಂದು ವರ್ಷಕ್ಕೆ ಹಾಕಿದ, ನಾವು ಭೂಮಿಗೆ ಹಾಕಿದ ಒಂದು ವರ್ಷಕ್ಕೆ ಮೆಜಾರಿಟಿ ನಮ್ಮಲ್ಲಿರ್ತಕ್ಕಂಥದ್ದು ಏನಿದೆ ಇವತ್ತು 100ಕ್ಕೆ 90 ಭಾಗ ಗಿಡಗಳು ಒಂದು ವರ್ಷಕ್ಕೆ ಫಸಲನ್ನು ಕೊಡ್ತವೆ.
ಓಕೆ.
ಹೌದು, ಗಿಡ ಡೆವಲಪ್ ಆಗಬೇಕಾದ್ರೆ ನಾವು ಮೊದಲನೇ ವರ್ಷ ಸ್ವಲ್ಪ ಫಸಲನ್ನು ತೆಗಿಬೇಕು, ಬಂದ ಫಸಲನ್ನ ಗಿಡ ಡೆವಲಪ್ ಆಗಕ್ಕೆ ಬಿಡಬೇಕು, ಗಿಡ ಅಭಿವೃದ್ಧಿ ಆಗಲಿ ಅಂತ.
ಹ್ಮ್ ಹ್ಮ್
ಇಲ್ಲ ಅಂದರೆ ಕೆಳಗಡೆನೆ ಇವಾಗ ಒಂದು ಉದಾಹರಣೆಗೆ ನಿಮಗೆ ಹಲಸು ವಿಯೆಟ್ನಾಮಲ್ಲಿ ಅಂತಕ್ಕಂಥದ್ದು 9 ತಿಂಗಳಿಗೇನೆ ಅದು ಹೂ ಬಂದು ಹಣ್ಣಾಗಿ 1-1.25 ವರ್ಷಕ್ಕೆ ನಮಗೆ ಹಣ್ಣೆ ಸಿಕ್ಕಿಬಿಡುತ್ತೆ, ತುಂಬ ಬುಡದಲ್ಲಿ ಬಿಡುತ್ತೆ.
ಹ್ಮ್ ಹ್ಮ್
ಆದರೆ ಗಿಡ ಉತ್ತಮವಾಗಿ ಡೆವಲಪ್ ಆಗೋದು, ಅಭಿವೃದ್ಧಿ ಆಗೋದಿಲ್ಲ. ಆ ದೃಷ್ಟಿಯಿಂದ ನಾವು ಆ ಕಾಯನ್ನು ತೆಗಿಬೇಕಾಗುತ್ತೆ, ಬಂದಂಥ ಕಾಯಿಗಳು.
ಹ್ಮ್
ಒಮ್ಮೊಮ್ಮೆ ಎರಡನೇ ವರ್ಷಕ್ಕೆ 4-5 ಹಣ್ಣು ನಾವು ನೋಡಿದ್ದೀವಿ, ಎರಡನೇ ವರ್ಷಕ್ಕೆ 10 ಹಣ್ಣು ಸಹ ಒಂದೇ ಗಿಡದಲ್ಲಿ ನೋಡಿದ್ದೀವಿ ಎರಡನೇ ವರ್ಷದಲ್ಲಿ. ಈ ರೀತಿಯಾಗಿ ನಾವು ತುಂಬ ಬೇಗನೆ ಹಣ್ಣುಗಳಂತೂ ಬರುತ್ತೆ. ಇವೆಲ್ಲನೂ ಕಸಿ ಮಾಡೋದ್ರ ಮೂಲಕ ಕಸಿ ಮಾಡೋದ್ರಿಂದ ಭಾಳಷ್ಟು ಬೇಗನೆ ಇವು ಹಣ್ಣುಗಳು ಬರುತ್ತೆ.
ಓಕೆ. ಮತ್ತೆ ಅದು ತೈವಾನ್ ಐತೆ ಸರ್, ಪಿಂಕು.
ತೈವಾನ್ ಪಿಂಕ್ ಅಂತ ಸೀಬೆನಲ್ಲಿ ಅದು ಇತ್ತೀಚೆಗೆ ಇದೆ ಮಾರ್ಕೆಟಲ್ಲಿ ಇದೆ.
ಹ್ಮ್, ಮಾರ್ಕೆಟಲ್ಲಿ ಭಾಳ ಇದೆ ಸರ್ ಅದು ಈಗ.
ತೈವಾನ್ ಪಿಂಕ್ ಇದೆ, ತೈವಾನ್ ವೈಟ್ ಇದೆ, ಒಳ್ಳೆ ರುಚಿನೂ ಇರುತ್ತೆ.
ರುಚಿನೇ ಇರುತ್ತೆ. ಹೌದು.
ಜೊತೆಗೆ ಸ್ವಲ್ಪ ಜ್ಯೂಸ್ ಪರ್ಪಸ್ಸು, ಇವಾಗ ಜ್ಯೂಸ್ ಮಾಡಲಿಕ್ಕೆ ಜಾಮ್, ಜೆಲ್ಲಿ, ಕೆಚಪ್ಪು ಇಂಥವುಗಳಿಗೆಲ್ಲನೂ ಅದು ಹೋಗುತ್ತೆ.
ಓಕೆ
ಹಾಗಾಗಿ ಬೇಡಿಕೆ ಅದಕ್ಕೆ ಹೆಚ್ಚಾಗಿದೆ ಇವತ್ತು.
ಓಕೆ.
Fine sir, thank you. ಮತ್ತೆ ಸರ್, ಇದೆಲ್ಲ ಆರ್ನಮೆಂಟಲ್ ಪ್ಲಾಂಟ್ಸು ನಿಮ್ದೇನಾ?
ಆಗಲಿ, ತುಂಬ ಸಂತೋಷ. ಹೌದು, ಆರ್ನಮೆಂಟಲ್ ಪ್ಲ್ಯಾಂಟ್ಸು ಇಂಥ ಸಂದರ್ಭಗಳಲ್ಲಿ ನಾವು ಸ್ವಲ್ಪ ತಯಾರು ಮಾಡಿ ರೈತರಿಗೆ ಈ ಒಂದು ಪ್ರದರ್ಶನಗಳಿದ್ದಾಗ ಅವುಗಳನ್ನ ಮಾರಾಟ ಮಾಡ್ತೇವೆ.
ಹಾಂ ಹಾಂ ಓಕೆ,
ಮುಖ್ಯವಾಗಿ ಸಿಟಿ ಭಾಗದಲ್ಲಿರ್ತಕ್ಕಂಥವ್ರು, ನಗರ ಪ್ರದೇಶದಲ್ಲಿ ಅವರು ಅದನ್ನೇ ಇಷ್ಟಪಡ್ತಾರೆ. ಹಾಗಾಗಿ ಅವ್ರಿಗೋಸ್ಕರ ನಾವು ತಯಾರು ಮಾಡಿಸಿ Urban garden, urbanisation, ಹೌದು ಅಲ್ರಿ, ಅರ್ಬನೈಟ್ಸ್ ಅಂತ ಹೇಳ್ತೀವಿ.
urban gardening.
ಅವ್ರಿಗೋಸ್ಕರ ನಗರವಾಸಿಗಳಿಗೆ ಅವುಗಳನ್ನ ನಾವು ಸೇಲ್ ಮಾಡ್ತೀವಿ. ಅದರಲ್ಲಿ ಒಳಾಂಗಣ ಗಿಡಗಳು ಇದ್ದಾವೆ, ಹೊರಾಂಗಣ ಇದ್ದಾವೆ, ಆಮೇಲೆ ಹೂವಿನ ಗಿಡಗಳಿದ್ದಾವೆ. ಇವುಗಳನ್ನೆಲ್ಲ ಅವರು ತುಂಬ ಖುಷಿಯಿಂದ ಕೇಳ್ತಾರೆ, ತಗೊಂಡೋಗಿ ಅದನ್ನು ಬಳಸ್ಕೊತಾರೆ. ಹಾಗಾಗಿ ಅವ್ರಿಗೋಸ್ಕರ ಸ್ವಲ್ಪ ನಾವು ಅಂಥವೆಲ್ಲ ಇಟ್ಟಿದ್ದೇವೆ. ಹಾಗಾಗಿ ಆಗಲಿ, ತುಂಬ ಸಂತೋಷ.
Thank you very much.
Thank you.